ಭಗವಂತ ಬಾರೋ ನೀ ಬಂದು ಪ್ರೀತಿ ಮಾಡಿ ನೋಡು.
ಲವ್ ಮಾಡಿ ಮದುವೆಯಾಗಿದ್ದ ಯೋಧ ಹುತಾತ್ಮ.
ವಿಧಿಯ ನಾಟಕ, ವಿಧಿಯ ನಾಟಕ.
ಕಡಲ ತೀರದಲ್ಲಿ ಮರೆಯಾದ ವೀರ ಸೈನಿಕ ಅನೂಪ್. ಹಾಡಿನ ಮೂಲಕ ಯುವತಿಯ ಜತೆ ಪ್ರೇಮಾಂಕುರ. ನೂರ್ಕಾಲ ನಿನ್ ಜೊತೆ ಬಾಳ್ತೀನಿ ಅಂತ ಕೈ ಹಿಡಿದಿದ್ದ ಯೋಧ ಕೇವಲ ಮೂರೇ ವರ್ಷದಲ್ಲಿ ಮಡದಿಯನ್ನು ಬಿಟ್ಟು ಬಾರದ ಲೋಕಕ್ಕೆ ತೆರಳಿದ್ದಾರೆ ವೀರ ಸೈನಿಕ ಅನೂಪ್ ಪೂಜಾರಿ. ಕಾಶ್ಮೀರದಲ್ಲಿ ಮೃತಪಟ್ಟ ಐವರು ಯೋಧರ ಪೈಕಿ ಕುಂದಾಪುರ ಬೀಜಾಡಿಯ ಅನೂಪ್ ಕೂಡ ಓರ್ವರು. ಬಡತನದಲ್ಲೇ ಬಾಲ್ಯ ಕಳೆದ ಅನೂಪ್ಗೆ ಮೊದಲಿನಿಂದಲೂ ದೇಶಾಭಿಮಾನದ ಹುಚ್ಚು. ಆರ್ಮಿಗೆ ಸೇರ್ಬೇಕು ಅನ್ನೋ ಕನಸನ್ನ ಕಂಡವರು. ಕೇವಲ ಮೂವತ್ಮೂರನೇ ವಯಸ್ಸಿಗೆ ಹವಲ್ದಾರಾಗಿ ಬಡ್ತಿ ಪಡೆದಿದ್ದ ಅನೂಪ್ ಉಡುಪಿ ಜಿಲ್ಲೆಯ ಹೆಮ್ಮೆಯ ಯೋಧ. ಮನೆಗೆ ಏಕೈಕ ಮುದ್ದಿನ ಮಗನಾಗಿದ್ದ, ಪುಟ್ಟ ಮಗುವಿನ ಹೀರೋ, ಸುತ್ತಮುತ್ತಲಿನವರಿಗೆ ಉತ್ತಮ ಸ್ನೇಹಿತ. ಇಂದು ಆತನಿಲ್ಲ ಎನ್ನುವುದನ್ನ ಅರಗಿಸಿಕೊಳ್ಳಲಾಗ್ತಿಲ್ಲ.
ಕಂದನೆ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ಅಳಲು ಮಡಿಲೊಂದು ಇಲ್ಲ.
ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಅನೂಪ್ ಪಾರ್ಥಿವ ಶರೀರ ಬಂದಾಗ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೋಟಾ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಕುಂದಾಪುರಕ್ಕೆ ತರಲಾಯಿತು. ಅಲ್ಲಿಂದ ಬೀಜಾಡಿ ತನಕ ಮೆರವಣಿಗೆ ಹೊರಟಿತು. ಗ್ರಾಮಕ್ಕೆ ಬರ್ತಿದ್ದಂತೆ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅನೂಪ್ ಮತ್ತು ಮಂಜುಶ್ರೀ ಪ್ರೀತಿಸಿ ಮದುವೆಯಾಗಿದ್ರಂತೆ. ಫೇಸ್ಬುಕ್ ಮೂಲಕ ಪರಿಚಯವಾದ ಇವರು ಇಬ್ಬರೂ ಹವ್ಯಾಸಿ ಗಾಯಕರಾಗಿದ್ರು. ಎಲ್ಲಿಯಾದ್ರೂ ಕಾರ್ಯಕ್ರಮಕ್ಕೆ ಹೋದ್ರೆ ಇಬ್ಬರೂ ಜೊತೆಯಾಗಿ ಹಾಡು ಹಾಡ್ತಾ ಇದ್ರು. ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ ಈಗ ಕಣ್ಣಂಚಲ್ಲಿ ನೀರು ಬರುತ್ತೆ.
ಬೀಜಾಡಿಯ ಕಡಲ ತೀರದಲ್ಲಿ ವೀರ ಯೋಧನ ಅಂತಿಮ ಸಂಸ್ಕಾರ ನಡೀತು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅನೂಪ್ ಅವರನ್ನ ಕಳಿಸಿಕೊಟ್ರು. ಅಪಾರ ಜನಸ್ತೋಮದ ನಡುವೆ ಅನೂಪ್ ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ. ಇನ್ನೆರಡು ವರ್ಷವಾಗಿದ್ರೆ ಆರ್ಮಿಯಿಂದ ನಿವೃತ್ತಗೊಂಡು ಮುಂದಿನ ಜೀವನದ ಯೋಜನೆ ಹಾಕಿದ್ರಂತೆ. ವಿಧಿಯಾಟದ ಮುಂದೆ ಎಲ್ಲವೂ ಶೂನ್ಯ. ಪುಟ್ಟ ಕಂದಮ್ಮ, ಇಬ್ಬರು ಸಹೋದರಿಯರು, ಮುದ್ದಿನ ಮಡದಿ, ಅಪ್ಪ ಅಮ್ಮನನ್ನು ಬಿಟ್ಟು ಅನೂಪ್ ಹೊರಟು ಹೋಗಿದ್ದಾರೆ. ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.